ಸನಾತನ ಧರ್ಮ ಜಗತ್ತಿಗೆ ಆದರ್ಶವಾಗಿದೆ. ಆದರೆ ಆಳುವ ಸರ್ಕಾರಗಳು ತಮ್ಮ ಸ್ವಾರ್ಥಕ್ಕಾಗಿ ಜಾತಿ ಜಾತಿಗಳ ಮಧ್ಯೆ ಕಲಹ ಹಚ್ಚಿ ವಿಭಜಿಸುವ ಕೆಲಸ ಮಾಡುತ್ತಿವೆ ಎಂದು ತಾಲೂಕಾ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಬಿಪಿ ಕುಲಕರ್ಣಿ ಹೇಳಿದರು. ಅವರು ಗುರುವಾರ ತಾಲೂಕಾ ಬ್ರಾಹ್ಮಣ ಸಮಾಜದ ವತಿಯಿಂದ ಮುಖ್ಯಮಂತ್ರಿಯವರಿಗೆ ತಹಶೀಲ್ದಾರ್ ಮೂಲಕ ಬ್ರಾಹ್ಮಣ ಸಮಾಜದ ಯಾವುದೇ ರೀತಿಯ ಉಪಜಾತಿ ಇರುವುದಿಲ್ಲ, ಜಾತಿ ಸಮೀಕ್ಷೆಯಲ್ಲಿ ಬ್ರಾಹ್ಮಣ ಕ್ರಿಶ್ಚಿಯನ್, ಬ್ರಾಹ್ಮಣ ಮುಜಾವರ ಮುಸ್ಲಿಂ, ವ್ಯಾಸ ಬ್ರಾಹ್ಮಣ ಕ್ರಿಶ್ಚಿಯನ್ ನಮೂದಿಸಿದ್ದು ಇದಕ್ಕೆ ಆಕ್ಷೇಪಣೆ ಇದೆ ಎಂದು ಮನವಿ ಸಲ್ಲಿಸಿ ಮಾತನಾಡಿದರು. ನಮ್ಮ ಬ್ರಾಹ್ಮಣ ಸಮಾಜದಲ್ಲಿ ಹಿಂದೂ ಬ್ರಾಹ್ಮಣ ಅಂತ ಮಾತ್ರವಿದೆ. ಜಾತಿ ಸಮೀಕ್ಷೆಯ ಪಟ್ಟಿಯಲ್ಲಿ ಇಲ್ಲದ ಉಪಜಾತಿಗಳನ್ನು ಸೇರಿಸಲಾಗಿದೆ. ಇದನ್ನ ಕೈಬಿಡಬೇಕು. ಎಲ್ಲ ಬ್ರಾಹ್ಮಣ ಸಮಾಜದವರು ಕ್ರಮ ಸಂಖ್ಯೆ 210ರಲ್ಲಿ ಹಿಂದೂ ಬ್ರಾಹ್ಮಣರೆಂದು ಬರೆಸಬೇಕೆಂದರು. ಪವಿತ್ರ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ವ್ಯವಸ್ಥಿತ ಪಿತೂರಿ ಮಾಡುವ ಮೂಲಕ ಅಪಪ್ರಚಾರ ಮಾಡಲಾಯಿತು. ಈಗ ಜಾತಿ ಸಮೀಕ್ಷೆಯಲ್ಲಿ ಹಿಂದೂ ಸಮಾಜದ ಏಕತೆ ಒಡೆಯುವ ಕೆಲಸ ನಡೆದಿದೆ ಎಂದು ಬಿಪಿ ಕುಲಕರ್ಣಿ ಹೇಳಿದರು.
ಈಗ ನಮ್ಮ ಸನಾತನ ಧರ್ಮ ಹಿಂದೂ ಜಗತ್ತಿಗೆ ಆದರ್ಶವಾದಂಥ ಸಂಸ್ಕಾರ ಇದ್ದಂಥದ್ದು ನಮ್ಮ ದೇಶ. ನಮ್ಮಲ್ಲಿ ಜಾತಿ ಭೇದ ಇಲ್ಲದೆ ಹಿಂದೂಗಳನ್ನು ಸನಾತನ ಧರ್ಮ ಅನ್ನುವಂಥ ವಿಚಾರದಲ್ಲಿ ಬಂದಿದ್ದು. ಆದರೆ ತಮ್ಮದೇ ಆದ ಸ್ವಾರ್ಥಕ್ಕಾಗಿ ಕೆಲ ಮಂದಿ ರಾಜ್ಯದಲ್ಲಿ ಜಾತಿಗಳಲ್ಲಿ ಜಾತಿಗಳನ್ನೇ ಜಗಳ ಹಚ್ಚಿ ಜಾತಿಗಳನ್ನು ವಿಭಜನೆ ಮಾಡಿ ನಮ್ಮ ಹಿಂದೂ ರಾಷ್ಟ್ರದನ್ನು ವಿಭಜನೆ ಮಾಡಲಿಕ್ಕತ್ತಿದ್ದಾರೆ. ಅನೇಕ ಉದಾಹರಣೆಗಳು ನೀವು ನೋಡ್ಬೋದು. ಈಗ ಇವತ್ತು ಮಂಜುನಾಥ ಮೇಲೆ ಆಕ್ರಮಣ ಮಾಡಲಿಕ್ಕತ್ತಿದ್ದಾರೆ ಮತ್ತು ಇಲ್ಲಿ ಕೆಲವೊಂದು ದೇವಸ್ಥಾನ ಮೇಲೆ ಮಾಡಲಿಕ್ಕತ್ತಾರೆ. ಇದರ ಅರ್ಥ ನೀವು ಹಿಂದೂಗಳನ್ನೇ ವಿಭಜನೆ ಮಾಡಿ ಹಿಂದೂಗಳನ್ನು ಒಡೆಯುವಂಥ ಆಗ್ತದೆ. ಬಹುಶಃ ನಮಗೆ ಭಾಳ ಕೆಟ್ಟ ಅನಿಸ್ತದೆ. ನಾವು ಇವತ್ತಿನ ನ್ಯೂಸಲ್ಲಿ ಕಲೆಕ್ಟ್ ಮಾಡಿದಂಥ ವಿಷಯ ಬಂತಪ್ಪ ಅಂದ್ರೆ ಅದರಲ್ಲಿ ಅನೇಕ ಪಂಗಡ ಮಾಡಿದ್ದಾರೆ. ಬಹುಶಃ ಹಿಂದೂ ಬ್ರಾಹ್ಮಣ ಅಂದ್ರೆ ಹಿಂದೂ ಬ್ರಾಹ್ಮಣ ಅಂತೀವಿ. ಮೊನ್ನೆ ಒಂದು ಸಂಖ್ಯೆಯಲ್ಲಿ ಯಾರಿಗೂ ಸಹ ಅಲ್ಲಿ ಬೋರ್ಡ್ ಹಚ್ಚಿ ಬ್ರಾಹ್ಮಣ ಮಸೀದಿ, ಬ್ರಾಹ್ಮಣ ಮುಸ್ಲಿಂ, ಬ್ರಾಹ್ಮಣ ಕ್ರಿಶ್ಚಿಯನ್ ಅನೇಕ ವಿಂಗಡಗಳನ್ನು ಮಾಡಿದ್ದಾರೆ. ನಮ್ಮ ಹಕ್ಕು ಒತ್ತಾಯ ಅಂತಂದ್ರೆ ಕೇವಲ ನಾವು ಹಿಂದೂ ಬ್ರಾಹ್ಮಣ, ಆ ಬ್ರಾಹ್ಮಣ ಬಿಟ್ಟು ಮತ್ತೆ ಯಾವುದೂ ಇಲ್ಲ. ಮಾಡೋದು ಸರ್ಕಾರಗಳು ಬಿಡಬೇಕು, ದೇಶಕ್ಕೆ ಒಳ್ಳೆಯದಾಗುವಂಥದ್ದು ಮಾಡಬೇಕು. ವಿನಂತಿ ಅಂದರೆ ಎಲ್ಲ ಸಮಾಜ ಬಾಂಧವರು ನಾವು ಅಲ್ಲೇ ಬಂದರೆ ನಾಳೆ ಮನೆ ಮನೆಗೆ ಬರುವಂಥವ್ರು 22ನೇ ತಾರೀಕಿನಿಂದ ಪ್ರಾರಂಭ ಆಗ್ತದೆ. ಅವಾಗ ಬಂದಾಗ ಎಲ್ಲರೂ ನಮ್ಮ ಸಮಾಜದವರು ಬ್ರಾಹ್ಮಣ ಅಂತ ಬರಿಬೇಕು. ಹಿಂದೂ ಒಂದು ಕಾಲಮ್ ಇರ್ತದೆ. ಈಗ ಹಿಂದೂ ಅಂತ ಇರಲಿಲ್ಲ ಅಂದ್ರೆ ಹಿಂದೂ ಬ್ರಾಹ್ಮಣ ಅಂತ ಬರಬೇಕು. ದಯಮಾಡಿ ಆ ಬ್ರಾಹ್ಮಣ ಅಂತ ಎಲ್ಲ ನಮ್ಮ ಸಮಾಜ ಬಂದವರು ಹಕ್ಕೊತ್ತಾಯ ಮಾಡಬೇಕು.
ಈ ವೇಳೆ ಅರವಿಂದ್ ಕುಲಕರ್ಣಿ, ಪಿಎನ್ ಕುಲಕರ್ಣಿ, ಪುಟ್ಟು ಕುಲಕರ್ಣಿ ಮಾತನಾಡಿ, ಈ ತಿಂಗಳು 22ರಿಂದ ಜಾತಿ ಸಮೀಕ್ಷೆಯನ್ನ ಮಾಡಲಾಗುತ್ತಿದ್ದು, ನಮ್ಮ ಸಮಾಜದಲ್ಲಿ ಬ್ರಾಹ್ಮಣ್ ಕ್ರಿಶ್ಚಿಯನ್, ಬ್ರಾಹ್ಮಣ್ ಮುಜಾವರ್ ಮುಸ್ಲಿಂ ಅಂತ ಇಲ್ಲ. ಇದನ್ನ ಕೈಬಿಡಬೇಕು. ಸಮೀಕ್ಷೆಯಲ್ಲಿ ಹಿಂದೂ ಬ್ರಾಹ್ಮಣ ಅಂತ ನಮೂದಿಸಬೇಕು. ಸರ್ಕಾರಗಳು ಒಡೆದಾಳುವ ನೀತಿಯನ್ನ ಕೈಬಿಡಬೇಕು ಎಂದರು.
ಹಿಂದೂ ರಾಷ್ಟ್ರದಲ್ಲಿ ಇರುವಂಥ ಈ ಬ್ರಾಹ್ಮಣ ಸಮಾಜ ಅತಿ ಸಣ್ಣ ಸಮಾಜ. ಇದಕ್ಕೂ ಒಡೆದು ಆಳುವಂಥ ನೀತಿ ಇವತ್ತಿನ ಗೌರ್ಮೆಂಟ್ದೊಳಗೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಜಾತಿ ಭೇದ ಇಲ್ಲ, ಬ್ರಾಹ್ಮಣ ಹಿಂದೂ ಬ್ರಾಹ್ಮಣ ಅಷ್ಟೇ. ಇದರಲ್ಲಿ ಯಾರು ಕ್ರಿಶ್ಚಿಯನ್ ಬ್ರಾಹ್ಮಣ, ಮೊಹಮ್ಮಡನ್ ಬ್ರಾಹ್ಮಣ ಅಥವಾ ಬೇರೆ ಜಾತಿಯ ಬ್ರಾಹ್ಮಣ.
ಕ್ರಿಶ್ಚಿಯನ್ ಬ್ರಾಹ್ಮಣ, ಮುಜಾವರ್ ಬ್ರಾಹ್ಮಣ ಅಂತ ಹಿಂಗೆ ಈ ಬೇರೆ ಬೇರೆ ಪಂಗಡಗಳನ್ನು ಹಾಕಿದ್ದಾರೆ. ಆದರೆ ಈ ಕ್ರಿಶ್ಚಿಯನ್ ಬ್ರಾಹ್ಮಣ, ಮುಜಾವರ್ ಬ್ರಾಹ್ಮಣ ಅನ್ನೋ ಇದು ಯಾರಿದ್ದಾರೆ ಅನ್ನೋದು ಸತಿ ಯಾರಿಗೂ ಗೊತ್ತಿಲ್ಲ. ಅವು ಹೊಸದಾಗಿ ಸೇರಿದ್ದು. ಅವನ್ನೆಲ್ಲ ಡಿಲೀಟ್ ಮಾಡಬೇಕು ಅಂತ ನಾವು ಆಲ್ರೆಡಿ ಸೆಂಟ್ರಲ್ ನಾವು ರಾಜ್ಯ ಮಟ್ಟದ ಸಂಘದಿಂದ ಮನವಿ ಕೊಡಲಾಗಿದೆ.
ಓನ್ಲಿ ನಮಗೆ ಹಿಂದೂ ಬ್ರಾಹ್ಮಣ ಅಂತಂತೆ ಬರ್ಸಿದ್ರೆ ಸಾಕು ನಮ್ಮ ಕಾಲಮ್ನಲ್ಲಿ. ಕಾಲಮ್ 210 ನಂಬರ್ ರೀ. ಉಪಪಂಗಡಗಳು ಯಾವುದೂ ನಮಗೆ ಬೇಕಾಗಿಲ್ಲ. ಕ್ರಿಶ್ಚಿಯನ್ ಬ್ರಾಹ್ಮಣ ಅಂತ ಬರ್ಸ್ಯಾರ, ಮುಸ್ಲಿಮ್ಸ್ ಬ್ರಾಹ್ಮಣ್ಸ್ ಅಂತ ಬರ್ಸ್ಯಾರ, ಆಮೇಲೆ ಯಾವ ಮುಸ್ಲಿಮ್ಸ್ ಅಂತ ಬರ್ಸ್ಯಾರ. ನಮ್ಮ ಸಮಾಜದಾಗ, ನಮ್ಮ ಕಾಲಮ್ದಾಗ ಎಲ್ಲ ಕಾಲಮ್ಗಳು ತೆಗೆದು ಓನ್ಲಿ ಹಿಂದೂ ಬ್ರಾಹ್ಮಣ್ಸ್ ಅಂತ ತಿಳ್ಕೊಂಡು ನಮ್ಮ ಕಾಲಮ್ನಲ್ಲಿ 210 ಕಾಲಮ್ನಾಗ ಬರ್ಸಿದ್ರೆ ನಮ್ಗೆ ಸಾಕು, ಅಷ್ಟೇ ನಮ್ಮ ಬೇಡಿಕೆ.
ಮನವಿ ಪತ್ರವನ್ನ ಸಿರೇಸ್ದಾರ ಎಂಎ ಬಾಗೇವಾಡಿಗೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಉಪಾಧ್ಯಕ್ಷ LS Deshpande, VS Kulkarni, MR Deshpande, PM Deshpande, Anil Kulkarni, Gururaj Kulkarni, Pradeep Kulkarni, Balwantraya Deshpande, MK Kulkarni, Ullas Kulkarni, Vasu Salodagi, Krishna Kulkarni, Anand Jamgi, RS Joshi, GR Kulkarni ಸೇರಿದಂತೆ ಬ್ರಾಹ್ಮಣ ಸಮಾಜದ ಮುಖಂಡರುಗಳು ಭಾಗವಹಿಸಿದ್ದರು.